ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಮುರಗಮಲ್ಲದಲ್ಲಿ ನರೇಂದ್ರ ಮೋದಿ ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಸಂಭ್ರಮ. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ನಿಮಿತ್ತ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡರಾದ ಜಿ ಎನ್ ವೇಣುಗೋಪಾಲ್ ಅಲಿಯಾಸ್ ಗೋಪಿರವರ ನೇತೃತ್ವದಲ್ಲಿ ಅರ್ಥಪೂರ್ಣವಾಗಿ ಯಶಸ್ವಿಯಾಗಿ ನಡೆಯಿತು. ಮುರುಗಮಲ್ಲ ವೃತ್ತದಲ್ಲಿ ನರೇಂದ್ರ ಮೋದಿ ಅವರ ಬೃಹತ್ ಕಟೌಟನ್ನು ನಿರ್ಮಿಸಿ ಕಟೌಟ್ಗೆ ಕ್ಷೀರಾಭಿಷೇಕ ಮಾಡಿದರು. ಕೇಕ್ ಕತ್ತರಿಸಿ ಪರಸ್ಪರ ತಿನ್ನಿಸಿಕೊಂಡು ಸಂಭ್ರಮಿಸಿದರು. ನಂತರ ಅನ್ನದಾನ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ನರೇಂದ್ರ ಮೋದಿ ಅವರ ಅಭಿಮಾನಿಗಳು ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡುತ್ತಿರುವ ದೃಶ್ಯ ಕಂಡುಬಂತು. ರಕ್ತದಾನ ಶಿಬಿರದಲ್ಲಿ ಬಿಜೆಪಿ ಮುಖಂಡರಾದ ಜಿ ಎನ್ ವೇಣುಗೋಪಾಲ್ ಸೇರಿದಂತೆ ಹಲವಾರು ಜನ ರಕ್ತದಾನ ಮಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಟಿ ಪಿ ಎಸ್ ರಾಜಣ್ಣ, ಮುರುಗಮಲ್ಲ ಹೋಬಳಿ ಅಧ್ಯಕ್ಷ ಚಿಕ್ಕಮಾಕಲಹಳ್ಳಿ ದೇವರಾಜ್, ಪ್ರಧಾನ ಕಾರ್ಯದರ್ಶಿ ವೈ ಎನ್ ಸುರೇಶ್, ನಿಕಟಪೂರ್ವ ನಗರ ಘಟಕದ ಅಧ್ಯಕ್ಷ ಮಹೇಶ್ ಬೈ, ಗ್ರಾಮಾಂತರ ಮಂಡಲ ಅಧ್ಯಕ್ಷ R Shivareddy, karate Srinivas, Raghu R S S, Gopal Krishna, Sheenu, Murugamalla Somu, K S Subramani, Chikkarmaklahalli, Suman Tegakote, Dinmandihalli Anand Reddy, Gudarlahalli Rajesh, Ramesh, Lokesh, Shankarappa Gollahalli, M K Nagaraj, Murugamalla, Shettihalli Kumar, Prakash, Ashok ಮತ್ತಿತರರು ಉಪಸ್ಥಿತರಿದ್ದರು.
बोलो भारत माता की, ಸನ್ಮಾನ್ಯ ನರೇಂದ್ರ ಮೋದಿ ಜಿ ಕೆ.
ಕುಚ್ಚು ಕುಚ್ಚುಲ ಪಚ್ಚು ಪಚ್ಚುಲ అంతా సమానంగా అలా చెట్టు ఎత్తి మిల్లిపోయి
ಪ್ರತಿನಿತ್ಯನೂ ಒಂದೊಂದು ಕೆಲಸ ಮಾಡುವಂಥದ್ದು ನರೇಂದ್ರ ಮೋದಿಯವರು ಬರ್ತ್ಡೇಯಿಂದ. ಅವರು ಎರಡನೇ ತಾರೀಕು ಮಹಾತ್ಮ ಗಾಂಧಿಯವರು ಅವರ ಬರ್ತ್ಡೇ ತನಕ ಪ್ರೋಗ್ರಾಮ್ಗಳನ್ನ ಹಮ್ಮಿಕೊಂಡಿರ್ತಾರೆ. ಅದನ್ನೆಲ್ಲ ಪೂರ್ತಿ ಮಾಡಬೇಕು ಅಂತ ನಮ್ಮ ಮಂಡಲ ಅಧ್ಯಕ್ಷರುಗಳು ಎಲ್ಲ ಕಡೆನೂ ಈ ಬರ್ತ್ಡೇ, ಇವತ್ತು ನರೇಂದ್ರ ಮೋದಿಯವರ ಬರ್ತ್ಡೇನ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀರಿ. ಅವರು ಹಾಕೊಟ್ಟಂಥ ದಾರಿ, ಅವರು ಇವತ್ತು ನರೇಂದ್ರ ಮೋದಿಯವರು ದೇಶನ ಒಂದು ಉನ್ನತ ಸ್ಥಾನಕ್ಕೆ ತಗೊಂಡೋಗ್ಬೇಕು. ಈ ಭಾರತ ದೇಶ ನಾನೊಬ್ಬ ಸೈನಿಕನಾಗಿ, ನಾನೊಬ್ಬ ಕೆಲಸದರಾಗಿ ಕೆಲಸ ಮಾಡಬೇಕು, ಇದು ನಾನೊಬ್ಬ ಕೆಲಸದವನು, ನಾನು ಕೊಟ್ಟಂತ ಉದ್ಯೋಗ ಇದು ಅಂತೇಳಿ ಭಾವನೆಯಿಂದ ಮಾಡ್ತಾ ಇರುವಂಥವ್ರು ಇಡೀ ಪ್ರಪಂಚದಾಗ ಯಾರನ್ನ ಈ ಪ್ರಧಾನಿಗಳಲ್ಲಿದ್ರೆ ನರೇಂದ್ರ ಮೋದಿಯವರು ಅಂತ ಹೇಳೋದು. ಹಾಗೆ ತನ್ನ ಕೆಲಸನ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇದ್ದಾರೆ. ಅದನ್ನ ನೋಡಿ ನಾವು ಹೆಮ್ಮೆಯಿಂದ ಎಲ್ಲ ಯುವಕರು ಅವ್ರನ್ನ ಭಾವನೆಗಳನ್ನ ಅರ್ಥ ಮಾಡ್ಕೊಬೇಕು. ಅವರು ನರೇಂದ್ರ ಮೋದಿ ಯಾವ ರೀತಿ ದೇಶಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ, ಹದಿನೆಂಟು ಅವರ್ ದುಡಿತಾ ಇದ್ದಾರೆ. ಅದರಲ್ಲಿ ಒನ್ ಅವರ್ ನಾವು ಈ ದೇಶಕ್ಕೋಸ್ಕರ ದುಡಿಯುವಂತ ಕೆಲಸ ಮಾಡೋಣ ಅಂತೇಳಿ ಇವತ್ತು ನರೇಂದ್ರ ಮೋದಿ ಅವರ ಎಪ್ಪತ್ತೈದು ವರ್ಷಗಳು ತುಂಬಿ ಈ ದೇಶಕ್ಕೆ ಅವರು ಕೊಟ್ಟಂತ ಕೊಡುಗೆಗಳು, ನಾನಾ ಕೊಡುಗೆಗಳು ಕೊಟ್ಟಿರ್ತಾರೆ. ಈ ದೇಶ ಕಂಡಂತ ಅಪರೂಪದ ವ್ಯಕ್ತಿ ಅಂತ ಹೇಳ್ಬೋದು. ಅವರ ಎಪ್ಪತ್ತೈದು ವರ್ಷಗಳು ಪೂರೈಸಿ ಅವರಿಗೆ ನಮ್ಮೆಲ್ಲರ ಶುಭಾಶಯಗಳು ಹರಿಸಿ ನೂರು ವರ್ಷ ಅವರು ಚೆನ್ನಾಗಿ ಬಾಳಿ ಬದುಕಲಿ ಅಂತೇಳಿ ಕೇಳ್ಕೊಂತ ಇವತ್ತು ಅವ್ರ ಬರ್ತ್ಡೇನ ತಮ್ಮ ಸಮ್ಮುಖದಲ್ಲಿ ಆಚರಿಸೋಕೆ ಅವಕಾಶ ಕೊಟ್ಟಂತ ತಮ್ಮೆಲ್ರಿಗೂ ಧನ್ಯವಾದಗಳು ತಿಳಿಸ್ತಾ ಇವತ್ತು ಮೋದಿಯವರ ಎಪ್ಪತ್ತೈದನೇ ಬರ್ತ್ಡೇ ಆಚರಿಸೋಣ. ಮೋದಿಜಿ ಕೋ ಭಾರತ್ ಮಾತಾ ಕೋ ಜೈ, ಬಿಜೆಪಿ ಕೋ.
ಸರ್ಕಲ್ ಸರ್ಕಲ್ ಕಾಲಗಂಟೆ. ಕಾಲಗಂಟೆ.
ಸರ್, ಅದು ಲಾಕ್ ಇದೆ.
ಇದು ಅದನ್ನ ತಲೆ ಸಿಗ್ತದೆ.
ಹಾಂ ಸರ್.
ನಿಧಾನ ನಿಧಾನ.
ಬಟ್ಟೆ.
ಮೋಟರ್.
ಬಟ್ಟೆ.